ಬನ್ನಿ ಅಣ್ಣ, ಬನ್ನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ನಿಂಗರಾಜು.
ಲಿಂಗರಾಜ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಬೂನಹಳ್ಳಿಯಿಂದ.
ಮೂನಳ್ಳಿಯಿಂದ.
ಹಾಂ,
ಈಗ ಕೈಲಿ ಇಟ್ಕೊಂಡಿದ್ದೀರಲ್ಲ, ಏನೇ ಅಲ್ಲಾಗಿದೆ ಇದಕ್ಕೆ?
ಇದಕ್ಕೆ ಒಂದು ಎರಡಲ್ಲಾಗಿದೆ ಸರ್.
ಎರಡಲ್ಲಾಗಿದೆಯಾ?
ಹಾಂ
ಏನು ಮನೇಲಿ ಏನು ಕೆಲಸ ಮಾಡ್ತಾ ಇದ್ದೀರಾ?
ಸರ್, ನಾವು ಜಮೀನು ಕೆಲಸ
ಜಮೀನು ಕೆಲಸ. ಈಗ ರೇಟ್ ಏನು ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್. ನಾವು ಒಂದು ಐವತ್ತು ಹೇಳ್ತಾ ಇದ್ದೀವಿ.
ಫೈನಲು
ಫೈನಲು ಒಂದು ಮೂವತ್ತೈದು.
ಒಂದು ಮೂವತ್ತೈದು.
ಹಾಂ
ಈಗ ಮನೆಯಲ್ಲಿ ಮೇವು ಏನೇನು ಹಾಕ್ತಿದ್ದೀರಾ?
ಸರ್, ರವೆ ಬೂಸ,
ಹಾಂ,
ಇನ್ನು ತಿಂಡಿ, ಹಾಲು
ಎಲ್ಲ ಹಾಕ್ತಿದ್ದೀರಾ. ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಈಗ?
ನಾವು ಮೂವತ್ತೈದು ಫೈನಲು.
ಮೂವತ್ತೈದು, ಅದ್ರ ಕಮ್ಮಿ ಇಲ್ಲ.
ಇಲ್ಲ.
ಓಕೆ, ನಂಬರ್ ಹೇಳ್ತೀರಾ?
ಹಾಂ, ನಿಂದಪ್ಪ WhatsApp number.
ನಂಬರ್ ಹೇಳಿ.
Seven seven double three seven double three seven six eight two zero five seven.
Thank you. ನೋಡ್ರಿ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ. ನಿಮ್ಮ ಮಲೆಗೌಡ, ಈ ನೆಂಟೆ ಬಿರ್ಗುಳಿಂದ.
ಮಲೆಗೌಡ್ರು ಎಲ್ಲಿಂದ ಬರ್ತಾ ಇದ್ದೀರಾ? ಓಕೆ, ತಮ್ಮ ಈಗ ಕೈಲಿ ಇಟ್ಕೊಂಡಿದ್ರಲ್ಲ, ಏನೆಲ್ಲಾಗಿದೆ?
ಹಲ್ಲಾಗಿಲ್ಲ.
ಅಲ್ಲಾಗಿಲ್ಲ. ಏನು ರೇಟು?
ಇವಕ್ಕೆ ಅರವತ್ತೈದು ಹೇಳ್ತೀನಿ.
ಫೈನಲು?
ಫೈನಲು ಒಂದು ಮೂವತ್ತು.
ಓಕೆ, ನಂಬರ್ ಹೇಳ್ತೀರಾ?
ಹ್ಞೂ, ನಂಬರ್ ಗೊತ್ತಿಲ್ವಲ್ಲ, ಹೇಳಿ. ಮಗ ಇಲ್ಲ.
ಎಂಬತ್ತೊಂದು ತೊಂಬತ್ತೇಳು ಎಪ್ಪತ್ತ್ಮೂರು ತೊಂಬತ್ತೇಳು ತ ನಲವತ್ತೊಂಬತ್ತು.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಜಯಣ್ಣ.
ಜಯಣ್ಣವ್ರು ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ರಾಮನಾಪುರ, ಅದು ಹೋಬಳಿ ಮಲ್ಲಾಪುರ, ಅರ್ಕಲ್ಗೋಡ್ ತಾಲೂಕು, ಹಾಸನ ಜಿಲ್ಲೆ.
ಈಗ ಏನು ಅನ್ಸುತ್ತೆ ಈ ಒಂದು ಜಾತ್ರೆ, CHUNCHANAKATTE ಜಾತ್ರೆ?
CHUNCHANAKATTE ಜಾತ್ರೆ ಎಲ್ಲರಿಗೂ ರೈತರ ಸಂಭ್ರಮ, ಸಂತೋಷ, ದನಗಳ ಒಂದು ದೇವಸ್ಥಾನ ಇದ್ದಂಗೆ ಎಲ್ಲರಿಗೂ ಒಂದು ಒಂದು ಇದಾದ ಹುಮ್ಮಸ್ಸಾಗಿ ಒಂದು ಪ್ರೋತ್ಸಾಹ ಆಗಿರೋಂಥ ಜಾತ್ರೆ.
ಹಾಂ ಹಾಂ, ಉತ್ಸಾಹ.
ಎಲ್ಲ ಬಂದಿದ್ದೀವಿ, ಎಲ್ಲ ಸಂಭ್ರಮವಾಗಿದ್ದೀವಿ.
ಓಕೆ ಓಕೆ, ಈಗ ನಿಮ್ಮ ಕೈಲಿ ಇಟ್ಕೊಂಡಿದ್ರಲ್ಲ, ಏನೆಲ್ಲಾಗಿದೆ ಸರ್ ಇದು?
ಇದು ಆರಲ್ಲು, ಇದು ಮೊಳೆ, ಇದು ಆರಲ್ಲು ಮೊಳೆ.
ಹಾಂ, ಇದು ಆರಲ್ಲ, ಇದು ಇದು ಮೊಳೆ. ಈಗ ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ?
ನಾನು ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ.
ಒಂದು ಎಪ್ಪತ್ತು ಹೇಳ್ತಾ ಇದ್ದೀರಾ.
ಒಂದು ಎಪ್ ಫೈನಲ್ಲು ಒಂದೂವರೆ ಒಂದೂವರೆ.
ಫೈನಲು ಒಂದೂವರೆ. ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀನಿ. Nine six three two double eight nine three eight zero.
Thank you
ಹಾಂ.
sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ನಂದೀಶು.
ಎಲ್ಲಿಂದ ಬರ್ತಾ ಇದ್ದೀರಾ ನಂದೀಶ್ ಅವರೇ?
ನಾವು ರಾಮನಾಥಪುರ, ಮಲ್ಲಾಪುರ.
ಓಕೆ, ಈಗ ಈ ಒಂದು ಜಾತ್ರೆ CHUNCHANAKATTE ಜಾತ್ರೆಗೆ ಎಷ್ಟೇ ಕರ್ಕೊಂಡು ಬಂದಿದ್ದೀರಾ?
ನಾವೊಂದು ಎರಡು ಜೊತೆ ಕರ್ಕೊಬಂದಿದ್ದೀವಿ.
ಏನು ವ್ಯಾಪಾರ ಆಗಿದೆಯಾ?
ವ್ಯಾಪಾರ ಆಗಿದೆ ಒಂದು ಜೊತೆ, ಇನ್ನೊಂದು ಜೊತೆ ಇದೆ.
ಒಂದು ಜೊತೆ ಆಗಿದೆಯಾ? ಇನ್ನೊಂದು ಜೊತೆ ಇದೆಯಾ?
ಹಾಂ, ಇದೆ.
ಏನು ಅನ್ಸುತ್ತೆ ನಿಮಗೆ ವ್ಯಾಪಾರದ ಬಗ್ಗೆನೇ ಆಗ್ಬೋದು ಮತ್ತು ಸೌಕರ್ಯದ ಬಗ್ಗೆನೇ ಆಗ್ಬೋದು?
ವ್ಯಾಪಾರ ಸೌಕರ್ಯ ಚೆನ್ನಾಗಿದೆ, ವ್ಯಾಪಾರನೂ ಚೆನ್ನಾಗಿ ನಡೀತಾ ಇದೆ.
ಹೌದಾ?
ಹಾಂ,
ಓಕೆ, ನೀವು ಏನು ಅಂದ್ಕೊಂಡಿದ್ರೆ ಎಕ್ಸ್ಪೆಕ್ಟ್ ಮಾಡಿದ್ರೆ ಅಷ್ಟು ರೇಟ್ ಸಿಗ್ತಾ ನಿಮಗೆ?
ರೇಟ್ ಸಿಗ್ತಾಯಿದೆ.
ಓಕೆ, ಈಗ ನಿಮ್ಮ ಪ ನಿಮ್ಮ ಪಕ್ಕ ಇದೆಯಲ್ಲ, ಏನೆಲ್ಲಾಗಿದೆ?
ಇದು ಹಲ್ಲಾಗಿಲ್ಲ, ಇನ್ನೇ ಇನ್ನೂ ಹಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಓಕೆ, ಏನು ರೇಟ್ ಹೇಳ್ತಾ ಇದ್ದಾರೆ ಇದಕ್ಕೆ?
ಇವಕ್ಕೆ ಒಂದು ಐವತ್ತು ಹೇಳ್ತಾ ಇದ್ದೀವಿ.
ಒಂದು ಐವತ್ತು.
ಹಾಂ, ಫೈನಲ್ ಒಂದು ನಲ್ವತ್ತು.
ಫೈನಲು ಒಂದು ನಲ್ವತ್ತು.
ಹಾಂ,
ಮನೆಯಲ್ಲಿ ಮೇವು ಏನೇನು ಹಾಕ್ತಾಯಿದ್ದೀರಾ ಇದಕ್ಕೆ?
ಇದಕ್ಕೆ ಒಣಲ್ಲು ಒಣಲ್ಲು ಬೂಸ, ಕಡಲೆಕಾಯಿ ಹಿಂಡಿ ಅಷ್ಟೆ.
ಒಣಲ್ಲು. ಹಾಂ, ಅಷ್ಟೇ. ಓಕೆ, ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಇದು?
ಅದೇ ಒಂದು ಮೂವತ್ತೈದು, ಒಂದು ನಲ್ವತ್ತು.
ಓಕೆ, ನಂಬರ್ ಹೇಳ್ತೀರಾ ತಮ್ಮದು?
ಹಾಂ, ಹೇಳ್ತೀವಿ. Double nine double zero double six two five one five.
Thank you
Thank you.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ರೋಹಿತ್ ಅಂತ, ಮೈಸೂರು.
ರೋಹಿತ್ ಅವರು. ಎಲ್ಲಿಂದ ಬರ್ತಾ ಇದ್ದೀರಾ? ಮೈಸೂರು ಪಕ್ಕ
ಮೈಸೂರೇ ಟೌನೇ, ಸಿಟಿ ಬೋಗಾದಿ.
ಸಿಟಿನಾ? ಹೋಗೋದೆ. ಓಕೆ, ಈ ಒಂದು ಜಾತ್ರೆಯಲ್ಲಿ ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ದೀರಾ?
ಒಂದೇ ಜೊತೆ,
ಒಂದೇ ಜೊತೆ. ಏನೆಲ್ಲಾಗಿದೆ ಸರ್ ಇದಕ್ಕೆ?
ಅಲ್ಲಾಗಿಲ್ಲ ಇನ್ನು.
ಇನ್ನು ಹಾಲಲ್ಲ.
ಹಾಂ, ಎರಡು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಏನು ರೇಟ್ ಹೇಳ್ತಾ ಇದ್ದೀರಾ? ಎರಡು ಇಪ್ಪತ್ತು. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಏನು ನೋಡೋಣ, ನಮಗೂ ಅದು ಅದ್ರ ಮೇಲೆ ಬಸವಣ್ಣನ ಮೇಲೆ ಪ್ರೀತಿ ಇತ್ತು, ಕಟ್ಟಿದ್ದೀವಿ.
ಹಾಂ
ಅದೇನು ನಾವು ಅದನ್ನು ದುಡ್ಡುಗೆ ಅಂತ ಮಾಡ್ತಾ ಇಲ್ಲ. ಸೊ ಅದು ನೋಡೋಣ, ಶೋಕಿ ಅಲ್ಲ, ಅದ್ರ ಮೇಲೆ ಪ್ರೀತಿ ಅಷ್ಟೇ.
ಹಾಂ, ಶೋಕಿ ಶೋಕಿ ಪ್ರೀತಿ ಎರಡು ಒಂದೇನಾ?
ಶೋಕಿ ಇಲ್ವೇ ಇಲ್ಲ, ಪ್ರೀತಿ ಮಾತ್ರ.
ಓಕೆ, ಎಲ್ಲ ಯಾಕಂದರೆ ಸುಮಾರು ಜನ ಹೇಳ್ತಾರೆ ನಮ್ಗೇನೋ ನಮ್ಮ ತಾತನ ಕಾಲದಿಂದ ಕಟ್ಟಿದೀವಿ ಒಂಥರ ಅದೊಂಥರ ಶೋಕಿ ಅಂತ ಹೇಳ್ತಾರೆ.
ಹಾಂ,
ನೀವು ಪ್ರೀತಿ ಅಂತ ಹೇಳ್ತಿದ್ರೆ ಮೆಚ್ಚಬೇಕಾದದ್ದೇ. ಈಗ ಮನೆಯಲ್ಲಿ ಏನೇನು ಮೇವು ಹಾಕ್ತೀರಾ?
ಮೇವು ಅದಕ್ಕೆ ಕಡಲೆ ಹಿಟ್ಟು, ಕಡಲೆ ಬೂಸ, ರವೆ, ಮತ್ತು ರವೆ ಬೂಸ, ಹಿಂಡಿ, ಸೊ ಬೆಣ್ಣೆ, ಅಂಗಡಿ ತುಪ್ಪ ಇದೆಲ್ಲ ಕೊಡ್ತಾಯಿದ್ದೀವಿ.
ಹಾಂ ಹಾಂ, ಹಾಲೆಲ್ಲ ಹಾಕ್ಕೊಡ್ತೀರಾ?
ಹಾಲು ಕೊಟ್ಟಿಲ್ಲ.
ಹಾಲು ಕೊಟ್ಟಿಲ್ಲ.
ಹ್ಞೂ,
ಓಕೆ, ತಮ್ಮ ನಂಬರ್ ಹೇಳ್ತೀರಾ sir?
double nine zero two three five four eight six five.
Thank you.
ಯಾವ channel sir YouTube?
Karnataka cow ಅಂತ.
Karnataka.
Karnataka cow.
ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ, ಹೇಳಿ. ಸುಬ್ರಹ್ಮಣ್ಯ.
ಎಲ್ಲಿಂದ ಬರ್ತಿದ್ರ?
ನಾವು ಹುಣಸೂರು ತಾಲೂಕು ಚಿಲ್ಕುಂದ ಚಿಲ್ಕುಂದ ಪಕ್ಕ ಹೊಸಕೊಪ್ಪಲಿಂದ ಬಂದಿದ್ದೀವಿ.
ಹುಣಸೂರು ತಾಲೂಕು ಹೊಸ್ಕೊಪ್ಲು.
ಓಕೆ, ಈಗ ನಿಮ್ಮ ಕೈಲಿ ಇಟ್ಕೊಂಡಿದ್ರಲ್ಲ ಏರ್ಗಳಿಗೆ ಏನು ಅಲ್ಲಾಗಿದೆ?
ಎರಡೆರಡು
ಇದು ಒಂದು ಎರಡಲ್ಲೂ ಒಂದು ನಾಲ್ಕಲ್ಲಾಗೈತೆ.
ಏನು ರೇಟ್ ಹೇಳ್ತಿದ್ದೀರಾ ಸರ್?
ಎಂಟೂವರೆ ಲಕ್ಷ ಬೆಲೆ ಹೇಳ್ತೇವೆ ಸರ್.
ಎಂಟೂವರೆ.
ಹ್ಞೂ ಫೈನಲ್ ಅಂದರೆ
ಫೈನಲ್ ಅಂದರೆ
ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಬಂದರೆ.
ಒಂದು ಹೆಚ್ಚು ಕಡಿಮೆ ಮಾಡಿ ಬಂದು ಬಿಡ್ತೀವಿ.
ಏನೇನು ಮೇವು ಹಾಕ್ತಿದ್ದೀರಾ?
ಮಾಮೂಲಿ ರವೆ ಬೂಸ, ಹಾಲು, ಬೆಣ್ಣೆ,
ಉಳುಮೆ ಎಲ್ಲ ಮಾಡ್ತಿದ್ದೀರಾ?
ಉಳುಮೆ ಎಲ್ಲ ಮಾಡ್ತೀವಿ.
ಅದು ಬಿಟ್ಟರೆ ಬೇರೆ ಏನು ಕೆಲಸ ಮಾಡಿಸ್ತೀರಾ?
ಏನೂ ಇಲ್ಲ.
ಬೇರೆ ಏನಾದರೂ ಉಳುಮೆ, ಗಾಡಿ ಕೆಲಸ ಎಲ್ಲ ಮಾಡ್ತೀವಿ.
ಗಾಡಿ ಕೆಲಸ ಅಷ್ಟೇ. ತಮ್ಮ ನಂಬರ್ ಹೇಳ್ತೀರಾ?
Nine seven three one two five nine four eight seven.
Thank you
Thank you sir.
sir. ಇದೇನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಇದು ಏಳುವರೆ ಲಕ್ಷ ಹೇಳ್ತಾ ಇದ್ದೀವಿ.
ಏಳುವರೆ. ಏನಲ್ಲಾಗಿದೆ?
ಎರಡೆರಡಲ್ಲು.
ಎರಡು ಎರಡಲ್ಲ. ಇದನ್ನು ಅಷ್ಟೇ ಉಳುಮೆ ಕೆಲಸನಾ?
ಎಲ್ಲ ಎಲ್ಲ ಪ್ರತಿಯೊಂದು ಕೆಲಸನೂ ಮಾಡ್ತೀವಿ ಸರ್. ಇದು ಕೆಲಸ ಮಾಡೋ ಟೈಮಲ್ಲಿ ಕೆಲಸ ಮಾಡ್ತೀವಿ, ಸೋಕಿ ಮಾಡ್ಬೇಕು. ಎರಡು ತಿಂಗಳು ಮೂರು ತಿಂಗಳು ಅಂದಾಗ ಸೋಕಿ ಮಾಡೋ ಟೈಮಲ್ಲಿ ಚೆನ್ನಾಗಿ ಅಚ್ಚುಕಟ್ಟಾಗಿ ಕಟ್ಟಾಕಿ ನಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ ಸೌಕರ್ಯ ಮಾಡಿ ಸಾಕ್ತೀವಿ.
ಹಾಂ,
ಇದು ನಾವು ನಮ್ಮ ಅದು ಅದ್ರ ಮೇಲೆ ಇಟ್ಟಿರೋ ಪ್ರೀತಿ ಅದು.
okay sir, thank you
Okay, thank you sir, thank you.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಅಣ್ಣ. ವಿಶ್ವನಾಥ್ ಅಂತ,
ಎಲ್ಲಿಂದ ಬರ್ತಾ ಇದ್ದೀರಾ ವಿಶ್ವನಾಥ್?
ಅರಕಲಗೂಡು ತಾಲೂಕು ಕಾರಹಳ್ಳಿ ಅಣ್ಣ.
ಕಾರಳ್ಳಿ. ಈಗ ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ರಾ CHUNCHANAKATTE ಜಾತ್ರೆಗೆ?
ಎರಡು ಜೊತೆ ಅಣ್ಣ.
ಎರಡು ಜೊತೆ. ವ್ಯಾಪಾರ ಆಯ್ತಾ?
ಇಲ್ಲ ಅಣ್ಣ, ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ. ಏನಲ್ಲಾಗಿದೆ ಇದಕ್ಕೆ?
ಇನ್ನೂ ಅಲ್ಲಾಗಿಲ್ಲ ಅಣ್ಣ, ಹಾಲಲ್ಲು.
ಹಾಲಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಅಣ್ಣ ನಾಲ್ಕೂವರೆ ಹೇಳ್ತಿದ್ದೀನಿ.
ಫೈನಲ್ ಅಂದರೆ?
ನಾಲ್ಕು.
ನಾಲ್ಕು. ಏನೇನು ಮೇವು ಹಾಕ್ತೀರಾ?
ಅಣ್ಣ ಕಡಲೆ ಒಟ್ಟು, ರವೆ ಗಂಜಿ, ರವೆ ಬೂಸ, ಬೆಣ್ಣೆ,
ಅಷ್ಟೇ. ಹಾಲು, ಮೊಟ್ಟೆ?
ಹಾಲು. ಮೊಟ್ಟೆ ಇಲ್ಲ ಅಣ್ಣ, ಹಾಲು.
ತಮ್ಮ ನಂಬರ್ ಹೇಳ್ತೀರಾ?
Nine six three two seven five three two five four.
Okay, thank you.
Welcome ಅಣ್ಣ.
ಬನ್ನಿ ಮಾತಾಡಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ, ಹೇಳಿ ಸರ್. ದರ್ಶನ್ ಅಂತ ಸರ್, ಬಂಡಳ್ಳಿಯಿಂದ, Chunchanakatte hobli, K R Nagar taluk, Mysuru district sir.
ದರ್ಶನ್. ಎಲ್ಲಿಂದ ಬರ್ತಾ ಇರೋದು? ಬಂಡಳ್ಳಿ. ಈಗ ಎಷ್ಟು ಜೊತೆ ಏರ್ಗಳು ಕರ್ಕೊಂಡು ಕರ್ಕೊಂಡು ಬಂದಿದ್ದೀರಾ?
ಸರ್ ನಾವು ಮೂರು ಜೊತೆ ಕಟ್ಕೊಂಬಂದಿದ್ದೀವಿ
ಸರ್ ಮೂರು ಜೊತೆ ಅವೆ.
ಮೂರು ಜೊತೆ ಕರ್ಕೊಂಡು ಬಂದಿದ್ದೀರಾ.
ಹಾಂ
ಏನು ರೇಟ್ ಹೇಳ್ತಾ ಇದ್ದೀರಾ ಈಗ ನಿಮ್ಮ
ಸರ್.
ಸರ್, ಇದು ಒಂದು
ಪಕ್ಕ ಇರೋದು?
ಒಂದು ಎಪ್ಪತ್ತೈದು ಹೇಳ್ತಾ ಇದ್ದೀವಿ,
ಎಪ್ಪತ್ತು, ಒಂದು ಅರವತ್ತು,
ಹಾಂ,
ಒಂದು ಎಪ್ಪತ್ತೈದು ಹೇಳ್ತಾ ಇದ್ದೀವಿ, ಆ ಒಂದು ಅರವತ್ತು ಹೇಳ್ತಾ ಇದ್ದೀವಿ, ಆ ಒಂದು ಐವತ್ತು ಹೇಳ್ತಾ ಇದ್ದೀವಿ.
ಅರವತ್ತು, ಒಂದು ನಲ್ವತ್ತು ಹೇಳ್ತದೆ.
ಈಗ ಇದು ಏನಲ್ಲಾಗಿದೆ ಇದು?
ಇದು ಅಲ್ಲಾಗಿಲ್ಲ ಇನ್ನೂ,
ಇದು ಅಲ್ಲಿ ಬಿದ್ದಿಲ್ಲ ಸರ್ ಇನ್ನು.
ಇನ್ನು ಹಾಲಲ್ಲು.
ಇನ್ನೂ ಅಲ್ಲಲ್ಲ.
ಹಾಂ, ಹಾಲಲ್ಲ ಸರ್.
ಏನೇನು ಮೇವು ಹಾಕ್ತಿದ್ದೀರಾ?
ರವೆ ಬೂಸ, ಗೋಧಿ ಬೂಸ, ಹಿಂದಿ, ನೆಲ್ಲುಲ್ಲಲ್ಲಿ ಹುಲ್ಲು, ರಾಗಿ ಕಡ್ಡಿ ಅಷ್ಟೇ ಸರ್.
ರಾಯ ಬೂಸ, ಗೋಧಿ ಬೂಸ, ರಾಗಿ ಗಡ್ಡಿ.
ಈಗ ಇದು ಒಂದು ಎಪ್ಪತ್ತು ಹೇಳ್ತಾ ಇದ್ದೀರಾ, ಇನ್ನು ಅಲ್ಲಾಗಿಲ್ಲ.
ಹಾಂ, ಇನ್ನೂ ಅಲ್ಲಾಗಿಲ್ಲ.
ಹಾಂ, ಇಲ್ಲ ಇಲ್ಲ.
ಸುಳಿ ಗಿಳಿ ಏನಿಲ್ಲ.
ಏನಿಲ್ಲ ಸರ್. ಸರ್ ಇವಾಗ ವ್ಯವಹಾರ ಆಯ್ತಾ ಅದು?
ಇವಾಗ ಯಾವಾಗ ಆಯ್ತು?
ಹೌದಾ? ಇದು
ಅದು ಒಂದು ಅರವತ್ತು.
ಒಂದು ಅರವತ್ತು. ಆ ಕಡೆಗೆ ಇಟ್ಕೊಳ್ಳೋ, ಆ ಕಡೆಗೆ ಬಲ್ಲ.
ಇದು ಒಂದು ಅರವತ್ತಾ?
ಹಾಂ, ಒಂದು ಅರವತ್ತು ಸರ್.
ಹಾಂ, ಇದು ಒಂದು ಅರವತ್ತು.
ಇದು
ಇದು ಅಲ್ಲಾಗಿಲ್ವಾ?
ಇದು ಅಲ್ಲ, ಇಲ್ಲ.
ಇದು ಎಲ್ಲ ಹಾಕಿಲ್ಲ, ನಾಲಲ್ಲು.
ಹಾಲಲ್ಲು. ಇದಕ್ಕೇನು ಸುಳಿ ಗಿಳಿ ಏನಿಲ್ವಾ?
ಸರ್ ಏನಿಲ್ಲ ಸರ್.
ಇವು ಸುಳಿಗಿಳಿ ಏನಿಲ್ಲ, ಇವಾಗ ಹಾಲಲ್ಲ.
ಹಾಂ. ಇದು
ಅಣ್ಣ, ಇದು ಎರಡಲ್ಲ ನಾಲ್ಕಲ್ಲ. ಹಾಂ, ಇದು ಎರಡಲ್ಲು,
ಇದು ಎರಡಲ್ಲೂ ನಾಲ್ಕಲ್ಲ?
ಎರಡಲ್ಲ ನಾಲ್ಕಲ್ಲು.
ಅದು ನಾಲ್ಕಲ್ಲು.
ಇದು ಎರಡಲ್ಲ ಇದು.
ಹಾಂ, ಇದು ಎರಡಲ್ಲ, ಅದು ನಾಲ್ಕಲ್ಲು.
ಇದಕ್ಕೇನು ರೇಟ್ ಹೇಳ್ತಾ ಇದ್ರ?
ಹಾಂ, ಇದು ಒಂದು ನಲ್ವತ್ತು ಹೇಳ್ತೀವಿ.
ಒಂದು ನಲ್ವತ್ತು.
ಹಾಂ, ಫೈನು
ಫೈನಲು
ಫೈನಲ್ ಅಣ್ಣ ಒಂದು ಮೂವತ್ತು.
ಒಂದು ಮೂವತ್ತು.
ಒಂದು ಮೂವತ್ತು.
ಒಂದು ಮೂವತ್ತು.
ಹಾಂ, ಇದು
ಇದಕ್ಕೆ ನಾಲ್ಕಲ್ಲ?
ಐದು ನಾಲ್ಕಲ್ಲ.
ನಾಲ್ಕಲ್ಲಿ, ಇದು ಎರಡಲ್ಲು.
ನಂಬರ್ ಹೇಳ್ತೀರಾ ತಮ್ಮದು?
Nine three eight zero nine six one eight five four.
Okay, phone ಮಾಡಿದ್ರೆ ಕೊಡ್ತೀರಲ್ವಾ?
ಹಾಂ, ಕೊಡಿ.
ಹಾಂ, ಫೋನ್ ಮಾಡಿ ಕೊಡ್ತೀವಿ sir.
Thank you sir.
Thank you.
ನಾಳೆ ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಮಹಾದೇವ್ ಅಂತ.
ಎಲ್ಲಿಂದ ಬರ್ತಾಯಿದ್ದೀರಾ?
ನಾವಿಲ್ಲೇ ಚುಂಚನಕಟ್ಟೆ ಹೊಸೂರು ಸರ್.
ಹೊಸೂರು.
ಹಾಂ, ಪಕ್ಕ ಜವರೇಗೌಡನ ಕೊಪ್ಪಲು
ಓಕೆ, ಏನು ಅನ್ಸ್ತದೆ CHUNCHANAKATTE ಜಾತ್ರೆ?
ಸರ್. ಈ ಚುಂಚನಕಟ್ಟೆ ಜಾತ್ರೆ ಜಗತ್ ಪ್ರಸಿದ್ಧವಾದಂಥ ಜಾತ್ರೆ, ವರ್ಷ ವರ್ಷ ಚೆನ್ನಾಗಿ ನಡೀತದೆ. ಇಲ್ಲಿಯ ಬರುವಂಥ ರಾಶಿಗಳಾಗ್ಬೋದು, ಒಳ್ಳೆ ನಾಟಿಕರು ಹೋರಿಗಳು ಬರ್ತವೆ, ನಾಟಿ ತಳಿ ಹಸುಗಳು ಬರ್ತವೆ. ತುಂಬ ಚೆನ್ನಾಗಿದೆ ಸರ್ ಇಲ್ಲಿ ಜಾತ್ರೆ, ತುಂಬ ಚೆನ್ನಾಗಿ ನಡೀತದೆ, ಚೆನ್ನಾಗಿ ನಡೀತದೆ.
ತುಂಬ ಚೆನ್ನಾಗಿ ನಡೀತದೆ. ಖುಷಿ ಆಯ್ತಾ?
ಖುಷಿ ಸರ್, ಎಲ್ಲ ಸೌಕರ್ಯ ಇದೆ, ಚೆನ್ನಾಗಿದೆ.
ಎಲ್ಲ ಮೂಲ ಸೌಕರ್ಯ ಎಲ್ಲ ಒದಗಿಸ್ಕೊಟ್ಟವರು.
ಸರ್ಕಾರದವರು ಭಾರಿ ಮೂಲ ಸೌಕರ್ಯ ಅವರ ಕಾಯವಾಚ ಮನಸಾರ ಇದು ಮಾಡಿ ಒಂದು ಸೌಕರ್ಯನ, ಮೂಲ ಸೌಕರ್ಯನ ಒದಗಿಸ್ಕೊಡ್ತಾರೆ. ತುಂಬ ಚೆನ್ನಾಗಿದೆ ಸರ್.
Thank you.